ಅದಕ್ಕೆ ಅಂಥ ಗುರುಗಳ ಪ್ರವಚನ ನಡೆದಿತ್ತು. ಪ್ರವಚನ ನಡೆದಾಗ ಏನಾಕಿತ್ತು, ದಿನಾ ಇಲ್ಲಿ ಸಂಖ್ಯಾ ಕಡಿಮೆ ಆಕೈತಿ, ಅಲ್ಲಿ ಈ ವೇಷ ಹೆಣ್ಮಗಳ ಮನೆಗೆ ಸಂಖ್ಯಾ ಕಡಿಮೆ ಆಕೈತು. ಅವಂದ ನನ್ನ ಮನೆಗೆ ಯಾಕೆ ಕಡಿಮೆ ಆಕೈತೆ ಅಂತ ಕೇಳು ಆಕೆ ಕೈಯಾಗಿರ್ತಕ್ಕಂಥವ್ರಿಗೆ. ಅಲ್ಲಿ ಒಬ್ರು ಯಾರೋ ಮಹಾರಾಜರು ಸ್ವಾಮಿಗಳು ಬಂದಾರತ್ತ, ಅಲ್ಲಿ ಪ್ರವಚನ ಹೇಳಾಕತ್ಯಾರ, ಅದಕ್ಕೆ ಜನ ಎಲ್ಲಿ ಬರುವಾರು. ಅವಾಗ ಆಕೆ ಏನ್ ವಿಚಾರ ಮಾಡ್ಲಿ ಗೊತ್ತೇನ್ರಿ? ಏನ್ ವಿಚಾರ ಮಾಡಿದಳು? ಅವನ ನನ್ನವನ್ ಮಾಡ್ಕೊಂಡ್ಬಿಟ್ರೆ ಎಲ್ಲರೂ ತಾನ ಬರ್ತಾರಲ್ಲ ಅಂದಳಕಿ. ಅವರವರ ಮನವೊಲಿದುದ್ದೇ ಅವರವರಿಗೆ ಬ್ರಹ್ಮ, ಜಾರರಿಗೆ ಪರಸ್ತ್ರೀಯರ ಸಂಘವೇ ಬ್ರಹ್ಮ, ಚೋರರಿಗೆ ಪರದ್ರವ್ಯ ಅಪಹಾರವೇ ಬ್ರಹ್ಮ, ತರ್ಕಿಗಳಿಗೆ ವಾದದಲ್ಲಿ ಜಯಿಸುವುದೇ ಬ್ರಹ್ಮ, ಸುವಿವೇಕಿಗೆ ಆತ್ಮತತ್ವವೇ ಬ್ರಹ್ಮ. ಇವ್ರು ಹೇಳಿದ್ರೆ ಆಗಲೇ ಆಕಳ ಸೆಟ್ಟಿ ಸಗಣಿ ತೆಗಿತೀನಿ, ಆಕಳ ಹೊಟ್ಯಾಗ 33 ಕೋಟಿ ದೇವ್ರು ಇರ್ತಾವ. ನಮ್ಮ ಊರಾಗ ಒಬ್ಬದನ್ನ ಮಾನ್ಯ ತೆರಬಂಡಿ ಮಾಡಿ ಆಕಳುಗಳು ಹೆಂಗ ಬಡದಾರ ಅಂದ್ರೆ ವಿಡಿಯೋ ಐತೆ ನನ್ನ ಕಡೆ. ಏನ್ ಮಾಡೋದು? ಯಾವ್ದು ಮಾಡಬಾರ್ದಂತ ಜನರಿಗೆ ಹೇಳ್ಬೇಕಾಗೈತಿ. ನಾವ ಮಾಡಕತ್ರಿ ನಿಮ್ಗೆ ಹೇಳುವಂಥದ್ದು ಏನೈತಿ? ನಿಮ್ಗೊಂದ್ ಮಾತು ಗೊತ್ತಿರಲಿ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಶೇಗುಣಸಿ ಮಠದಾಗ ನಮ್ಮ ಗುರುಗಳಿಗೆ ಹಂಗಾತ್ ಮಲ್ಕೊಂಡಿದ್ರು. ಮಲ್ಕೊಂಡಾಗ ದೂರೊಬ್ಬ ಅರಹುಚ್ಚಿದ್ದವ ಹನಗಂಡಿ ಬಸಾಪತ್ತ, ಅವ ಬಿಡಿಸೆತ್ತಿದ್ದ ಅವ ದೂರ ಕುರ್ಚಿ ಗಿಡದ ಬಡ್ಡೆ ಹಾಕೋತ್ ಬಿಡಿಸೆತ್ತಿದ್ದ ಮಠದ ಮುಂದೆ ಅವ ದೂರ. 4 ಗಂಟೆ ಪ್ರವಚನ ಚಾಲೋಕೆ ದೌಡ ಬಂದಿದ್ದವ. ನಮ್ಮ ಗುರುಗಳ ಯಾರು ಸೇದಂಗಿಲ್ಲ ಅವ್ರಿಗೆ ವಾಸನೆ ಭಾಳ ದೌಡ ಬರ್ತೈತಿ, ನಿಮ್ಗೆ ಗೊತ್ತೈತಿ. ಹಾ, ಏ ಯಾರೋ ಬಿಡಿಸಿದ ಅಂದ್ಬಿಟ್ರು ನಮ್ಮ ಗುರುಗಳು. ಅಂದ ಕೂಡಲೇ ಹೊರಗೆ ಹೋಗಿ ನೋಡಿದೆವು, ಅವ ಬಸವದಾನ್ರಿ ಹುಚ್ಚು ಬಸ್ಸು ಅಂದಿವು. ಅಂದ ಕೂಡಲೇ ಕರ್ಕೊಂಡು ಬಾ ಇಲ್ಲ ಅವನಂದ್ರು. ಕರ್ಕೊಂಡು ಬಾ ಅಣ್ಣ, ಅಪ್ಪವ್ರು ಕರಿತಾರ ಅಂದ್ಕೊಳ್ಳಿ ಓಡಾಕತ್ತಿ ಬಿಟ್ಟವ. ಬಿಡಿಸೇದಿ ತಪ್ಪಲ್ರಿ. ತನ್ನ ತಪ್ಪ ತಾನೇ ತಿಳಿದರೆ ಅವನಿಗೆ ಸಾಧು ಅನ್ಬೇಕು. ಓಡ್ಲಾಕತ್ತಿದ ಹೋಗಿ ಹಿಡ್ಕೊಂಬರ್ರಿ ಅವನಂದ್ರು. ಹಿಡ್ಕೊಂಬಂದ್ರು. ಬರು ಮುಂದೊಂದು ಮಾತಂದ, ಮತ್ತು ನಮಗೆ ಬಿಡಿಸೇ ಬೇಡ ಸೆರೆ ಕುಡಿಬೇಡ ಅಂತ ಹೇಳ್ತಾರೋ, ಮತ್ತು ಊಟ ಆದ್ಮೇಲೆ ಎಲ್ಲಿ ಅಡಿಕೆ ಹಾಕೋತಾರ ಅದನ್ನ ಚಟ ಅಲ್ಲ, ಅವರು ಗುರುಗಳದ್ದು ಅಂದ್ಬಿಟ್ಟವ. ಏನಂದ್ ಬಸಪ್ಪ ಅಂತ ಕೇಳ್ರ ನಮ್ಮ ಗುರುಗಳು. ಏನಿಲ್ರಿ ಅಪ್ಪವ್ರ, ತಂಬಾಕಲ್ರಿ, ಮತ್ತ ಊಟ ಆದ್ಮೇಲ ತಾಂಬೂಲ್ ಅಂತಾರ ಅದಕ್ಕ, ಎಲ್ಲಿ ಅಡಿಕೆ ಹಾಕೋತಿದ್ರು ನಮ್ಮ ಗುರುಗಳು. ಅವ ಬಂದ್ ಮುಂದೆ ನಿಂದ್ರಿಸ್ರು, ಅಪ್ಪರ್ ತಪ್ಪಾಗೈತ್ರಿ, ಅಪ್ಪರ್ ತಪ್ಪಾಗೈತ್ರಿಲ್ಲಾತ್ರು. ನಿನ್ನ ಅದಕ್ಕೆ ಹಿಡ್ಕೊಂಬ ಅಂದಿಲ್ಲಪ್ಪ, ನಿನಗೇನು ಶಿಕ್ಷೆ ಕೊಡಂಗಿಲ್ಲ, ನಿನ್ನ ಯಾಕೆ ಅರ್ದಿನಿ ಅಂದ್ರೆ ಬಾಯಲ್ಲಿ ಬಸಣ್ಣ ಏನಂದಿ ಅಂತ ಕೇಳಿದ್ರು. ಇಲ್ರಪ್ಪ ಅವ್ರ ತಪ್ಪಾಗಿತ್ರಿ. ಅಲ್ಲ, ನಾವು ಬಿಡಿಸೆತ್ತೀವಿ, ಊಟ ಆದ್ಮೇಲೆ ರಾಯಲಿಂಗೇಶ್ವರಪ್ಪ ಅವ್ರಿಗೆದು ಅವರು ಎಡಿ ಅಡಿಕೆ ಹಾಕೋತಾರ, ಇದು ಚಟ ಅಲ್ಲನ, ನಮ್ ಲಟ್ಟ ಚಟ ಅಂದಿದ್ದಿಲ್ಲ ಅಂದಿಲ್ಲಿ ಅಂದ್ರು. ತಪ್ಪಾಗಿತ್ರಪ್ಪ ಅವ್ರ, ನಿಮ್ ಕಡೆ ತಪ್ಪಾಗಿತ್ರ. ಹಂಗಲ್ಲ ಬಸಣ್ಣ, ತಪ್ಪಲ್ಲ, ಅದು ಒಪ್ಪು ಐತಿ. ತಪ್ಪ ಯಾವ ಕಾಲಕ್ಕೂ ಯಾವನೂ ಮಾತಾಡಂಗಿಲ್ಲ. ಮಾತಾಡ್ಬೇಕಾದ್ರೆ ಎಲ್ಲರೂ ಒಳಗೆ ಹೃದಯದೊಳಗೆ ಪರಮಾತ್ಮನದಾನ. ಬಸಣ್ಣ, ನೀ ಏನ್ ಮಾತಾಡಿದಲ್ಲ ಅದು ಬಹಳ ಸತ್ಯ ಐತಿ. ನೀ ಮಾತಾಡಿಲ್ಲ, ನಿನ್ನ ಹೃದಯದ ಕೂತ್ ನನ್ನ ಗುರು ಕಲ್ಮೇಶ ಮಾತಾಡ್ಸನ, ಇವತ್ತಿನಿಂದ ನಾನು ಎಲ್ಲಿ ಅಡಿಕೆ ತಿನ್ನೋದು ಬಿಟ್ಟು ಬಸಣ್ಣ ಅಂದ್ಬಿಟ್ರು ಗುರುಗಳು.
ಗುರು ಬೇಕಾ ತಂಗಿ, ಗುರು ಬೇಕಾ, ಶಿರದಲ್ಲಿ ಕರವಿಟ್ಟು ಬರಿದೆ ಪಾವನ ಮಾಡ್ಪ ಗುರು ಬೇಕಾ. ಏನ್ ಹೇಳಿದ್ರು? ಶಿಷ್ಯರಿಗೆ ಗುರುಗಳು ಇಂಥದ್ದು ಮಾಡಬಾರ್ದು ಅಂತ ಅನಿಸೈತಂದ್ರ ಅವತ್ತು ನಮ್ಮ ಗುರುಗಳು ಪ್ರತಿಜ್ಞೆ ಮಾಡಿದ್ರು. ಆವತ್ತಿಂದ ಅವ್ರು ಊಟ ಆದ್ಮೇಲೆ ಎಲೆ ಅಡಿಕೆ ಕೊನೆವರೆಗೆ ಹಾಕೊಳ್ಳಿಲ್ಲ. ಹೇಳಿದ್ರು ಅವರು, ನೀ ಮಾತಾಡಿಲ್ಲಪ್ಪ, ನೀನು ಹೊಡೆದ ಕೂತ್ ನನ್ನ ಗುರು ಮಾತಾಡ್ಸ್ಯಾನ, ನಾ ಬಿಟ್ಟು ನೀವು ಅವತ್ತಿಂದ ತಿನ್ನಂಗಿಲ್ಲ ಅಂತ ಹೇಳ್ಬಿಟ್ರು. ಅವರಲ್ಲಿ ಏನ್ ಶಕ್ತಿ ಇರ್ತೈತಿ ಅಂದ್ರ ನೋಡಿ ಮುಕ್ತನ ಮಾಡಬಹುದು. ನೋಟ, ಹಸ್ತ, ವಾಕ್ಯ, ಪಾದ, ಸ್ಪರ್ಶ ಅಂತಕ್ಕಂಥ ಪಂಚಪುರುಷ ಸಾಮರ್ಥ್ಯಗಳಿರ್ತಾವ. ನಿಮ್ಗೊಂದು ಉದಾಹರಣೆ ಹೇಳ್ತೀನಿ ಬೇಕಾರ, ನಮ್ಮ ಮಠದಾಗ ಹೋಗಿ ನೋಡ್ರಿ. ಈಗ ಫಸ್ಟ್ ಇಯರ್ ಬಂದಾನವ ಚಿನ್ನಗುಂಡೆ ತೂರ್ ಹೇಳಿಲ್ಲ ಚನ್ನಗುಂಡೆ ಅವ ಕರಿಯಪ್ಪ ಪಕಾಲಿ. ಹಾ, ಅದ ನೋಡಿ ಇಲ್ಲಿ ಇವ್ ರಂಗಪ್ಪ ಮೊಮ್ಮಗ ಕರಿಯಪ್ಪ ಪಕಾಲಿ ಅಂತ ಕೊರೂರ್ ಪಕ್ಕಿನ ನಮ್ಮ ಮಠದಾಗ ಹುಡುಗದಾನ. ನೀವು ರಂಗಾಪುರ ಮೊಮ್ಮಗ, ಅವನು ನಮ್ಮಲ್ಲೇ ಅದಾನ, ನನಗೆ ನೆನಪು ಬರುವಂತ ನೋಡು. ಅದಾನೀಗ ಒಂದು ವರ್ಷ ಆಗಿ 2 ವರ್ಷದ ನಮ್ಮ ಮಠದಾಗ. ಈಗ ಫಸ್ಟ್ ಇಯರ್ ಬಂದಿದ್ ನಮ್ಮಲ್ಲಿ ಅವ. ನಾ ಹೇಳಿದೆ ಸೆಕೆಂಡ್ ಇಯರ್ ಬಂದ ಕೂಡಲೇ ಸೆಕೆಂಡ್ ಇಯರ್ ಮತ್ತೆ SSLC ಅವ್ರು ನೀವು ನಸ್ಕಿನಾಗ ಕಸ ಹೊಡಿಬೇಡಪ್ಪ, ನಸ್ಕಿನಾಗ ಅಭ್ಯಾಸ ಮಾಡ್ರಿ, ಉಳ್ದಾರ ಸೇವಾ ಮಾಡೋರು ಮಾಡ್ಲಿ ಅಂತ ಹೇಳಿದೆ ನಾ. ಅವ್ರ ಕಡೆ ಹೋಗಿ ಒಂದಿನ ನಸಿಕೆ ಮುಂಜಾನೆ ಹೋಗಿ ಅಳ್ಳಾಕತ್ತಿದವ, ನಾ ಕಸ ಹೊಡಿತೀನ್ರಿ ಅಪ್ಪವ್ರಿಗೆ ಹೇಳ್ರಿ ಅಂದ. ಯಾಕೋ ಅಂತ ಕೇಳಿದ್ರು. ಕರಿಯಪ್ಪ ಅಳ್ಳಾಕತ್ತ ಅಣ್ಣ ಕರೆದೆ ಅವನ. ಯಾಕೋ ಕರಿಯಪ್ಪ ಅಂತ ಕೇಳಿದೆ. ಕೇಳಿದ ಕೂಡಲೇ ಹೇಳಿದವ, ಇಲ್ರಿ ಅಪ್ಪಾರ, ನಾ ಸಣ್ಣವಿದ್ದಾಗ ನನ್ನ ಕಿವ್ಯಾಗ ಕ್ಯಾನ್ಸರ್ ಆಗಿತ್ತು, ಇವತ್ತಿಗಾದರೂ ವಾರಕ್ಕೆ 15 ದಿವ್ಸಕ್ಕೊಮ್ಮೆ ಅದು ಕ್ಯಾನ್ಸರ್ ಒಳಗೆ ಒಡ ಸೋರ್ತತಿ, ಬಾಯಲ್ಲಿ ಕಿವ ಬರ್ತತಿ ಬರ್ತಿತ್ತು. ಇಲ್ಲಿ ಈ ಮಠದಾಗ ಬಂದ ಗುರುಗಳ ರಾಜಾಂಗಣ ಏನ್ ಹೊಡಿಲಕತ್ತಿಲ್ಲ, ಒಂದ್ ತಿಂಗಳದೊಳಗೆ ನನಗ ಆ ಬಂದಾಗೈತಿ, ಒಂದು ದಿನ ಸೋರಿಲ್ಲ ಅಂತ ಹೇಳ್ಬಿಟ್ಟವ. ಇದನ್ನ ನಾ ಏನ್ ಮಾಡಿದೆ, ದೊಡ್ಡ ಸ್ಥಾನ ತಿಳ್ಕೊಂಡು ಹಿಂಗ ಪ್ರವಚನದಾಗ ತಿನ್ಗುಂಡಾಗ ಹೇಳ್ಬಿಟ್ಟೆನ. ನೋಡ್ರಿ, ಅವ್ ಕರಿಯಪ್ಪ ಪಕಾಲಿ ಅವ್ರ ಅಪ್ಪ ಕೂತಿದ್ದ ಸಭಾದಾಗ ಗುರುವಿನ ರಾಜಾಂಗಣದೊಳಗಿರ್ತಕ್ಕಂಥ ಮಣ್ಣಿನೊಳಗೆ ಅಂತ ಶಕ್ತಿ ಇರ್ತೈತಿ. ನೀನ್ ಒಲಿದು ನೆಲ, ನೀನ್ ಒಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಗುರುವಿನ ಸಾಮರ್ಥ್ಯ ಎಂತಾದಿರ್ತೈತಿ ಅಂತ ಹೇಳ್ತಿದ್ದೆ. ಅದನ್ನ ಕೇಳಿ ಕರಿಯಪ್ಪ ಹಿಂಗ ಆರಾಮಾಗೈತೆ ಅಂದ ಕೂಡಲೇ ಮುಂಜಾನೆ ಅವ್ ಕಕ್ಮರಿ ಹೋಗ್ಯಾನ. ನಾ ಹೋಗಿನಿ ಮುಂಡಗನೂರು ಮಠಕ್ಕ. ಕಕ್ಮರಿಯಾಗ ಹೋಗಿ ಅವನ ಮಗನ ಎಳ್ಕೊಂಡು ತೊಗೊಂಡು ಬಂದವ. ಅವ್ರ ಮಾವ ಡಾಕ್ಟರ್ ಅದಾನ. ಕರ್ಕೊಂಡೋಗಿ ಮಗನ ಡಾಕ್ಟರ್ ಏನ್ ಹೇಳಿದ್ರ, ಒಂದ್ ತಿಂಗಳಿಗಿಂತ ಹೆಚ್ಚಿಗೆ ಸೋರ್ಲಿಕ್ಕೆ ಹೊಳ್ಳಿ ಕರ್ಕೊಂಡ್ ಬರ್ಬೇಕು, ಇಲ್ಲ ಬ್ರೈನ್ ತಗೋತೈತಿ, ಬ್ರೈನ್ ಎಲ್ಲ ಕ್ಯಾನ್ಸರ್ ಆಗಿ ನಿಮ್ ಹುಡುಗ ಸಾಯ್ತಾನ ಅಂತ ಹೇಳ್ಯಾರ. ಹೆಚ್ಚ ಕಡಿಮೆ 7-8 ತಿಂಗಳಾದ ಸೋರಿಲ್ಲ ಮೊನ್ನೆ ಅಪ್ಪರ ಪ್ರವಚನದಾಗ ಅಜ್ಜಾರ್ ಹೇಳ್ಯಾರ. ಮನುಷ್ಯ ದನಾದೆ ತೊಗೊಂಬಂದ್ರ ಅವನ ತೊಗೊಂಬಂದ್ ಬೇಯಬಾರ್ದಲ್ಲ, ರಾತ್ರಿ ಬೇದ್ರು. ಅವ್ರ ಮಾವ ಅವ್ರು ಕೂಡಿ ಕಾರ್ ಮಾಡ್ಕೊಂಡು ಮಿರಜ್ ಕರ್ಕೊಂಡು ಹೋದ್ರು. ಡಾಕ್ಟರ್ ಕಡೆ ಚೆಕ್ ಮಾಡಿಸ್ರು. ನಿನ್ನೆ ತೊಗೊಂಬರಕ್ ಹೇಳಿ ಅಂದ್ರೆ ರಿಪೋರ್ಟ್ ನಾ ಮಠಕ್ಕೆ ಜೆರಾಕ್ಸ್, ಯಾಕಂದ್ರೆ ನಮ್ಮ ಗುರುಗಳ ಚರಿತ್ರೆ ಬರೆಯುವಾಗ ಅದನ್ನ ದಾಖಲೆ ಹಚ್ಚಬೇಕಾಗ್ತೈತಿ. ಡಾಕ್ಟರ್ ಕಡೆ ಹೋಗಿ ಎಲ್ಲ ಚೆಕ್ ಮಾಡಿಸ್ರು, ಪೂರ್ಣ ಸ್ಕ್ಯಾನ್ ಮಾಡಿಸ್ರು, ಬ್ಲಡ್ ಚೆಕ್ ಮಾಡಿ ಎಲ್ಲ ಮಾಡ್ರು. ಡಾಕ್ಟರ್ ಏನ್ ರಿಪೋರ್ಟ್ ಕೊಟ್ಟನಂದ್ರ ಕ್ಯಾನ್ಸರ್ ಅನ್ನುವಂತ ಅಂಶ ಸಹಿತ ಇವನಲ್ಲಿಲ್ಲ, ಸಂಪೂರ್ಣ ನಿರೋಗಿ ಏನಂತ ಕೊಟ್ಟೈತಿ ಇವತ್ತು.
ಇದು ಪ್ರಾಕ್ಟಿಕಲ್. ಇದು ಬಹಳ ಅವಶ್ಯಕತೆ ಅದ ಇವತ್ತ. ಶಾಸ್ತ್ರ ಸಂತೆಗೋಷ್ಠಿ, ಪುರಾಣ ಪುಂಡ್ರಗೋಷ್ಠಿ ಕಂಡ ದೇವಳ ಮುಂಡೆ ಮಗನ ಹತ್ರ ಸರ್ವಜ್ಞ. ಅವ್ರು ಹಂಗ ಮಾಡ್ರಿ, ಇವ್ರು ಹೆಂಗ ಮಾಡ್ರಿ, ನೀ ಏನ್ ಮಾಡಿಬೇಕಲ್ಲ? ಏನಾದ ಪರಿಸ್ಥಿತಿ ಹಿಂಗ ಆಗಾಕ ಹತ್ತಿದ ಕೂಡಲೇ ಜನ ಎಲ್ಲ ಕಡಿಮೆ ಆಕೈತು. ಅದ ಹೆಣ್ಮಗಳು ಹೋಗ್ಬಿಟ್ಲು. ಆದ್ರೆ ಹೋಗ್ಬೇಕಾದ್ರೆ ಏನ್ ಮಾಡಿದ್ಲು? ಸಾಕಷ್ಟು ಗಳಿಸಿದಳಲ್ರಿ. ಅವಾಗೇನು ಬ್ಯಾಂಕ್ಗಳು ಇರ್ಲಿಲ್ಲ. ಒಂದಿಷ್ಟು ಬಂಗಾರ ಇತ್ತಕಿ ಕಡೆ, 1 ಕಿಲೋ 2 ಕಿಲೋ ಬಂಗಾರ ಇತ್ತು. ತನ್ನ ವಸ್ತ್ರದಾಗ ಕಟ್ಕೊಂಡ ತನ್ನ ಬಗಲಾಗ ಇಟ್ಕೊಂಡು ಪುರಾಣ ಕೇಳಕ್ ಹೋದಳು. ಯಾರಿಗೆ? ಗುರುಗಳಿಗೆ ಕ್ಯಾಚ್ ಹಾಕಕ್ಕಿ, ಅವನ ತನ್ನಾಗ ಮಾಡ್ಕೊಳಕ್ಕಿ. ತನುವ ನಲ್ಲಾಡಿಸಿ ನೋಡುವನು, ಮನವ ನಲ್ಲಾಡಿಸಿ ನೋಡುವನು. ಹೌದಿಲ್ಲ? ಯಾಕಂದ್ರ ಹಾಗೆ ಅದ. ನಿಮ್ಗೆ ಹೇಳ್ಬೇಕಂದ್ರೆ ವಿಚಾರ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಶಿವಾಜಿ ಮಹಾರಾಜರು ಸಮರ್ಥ ರಾಮದಾಸರ ಬಗ್ಗೆ ಹೇಳಿದೆ ನಿಮಗ. ಅವ್ರ ವಿಚಾರ ಬಹಳ ದೊಡ್ಡದೈತಿ. ಇದೇ ಶಿವರಾತ್ರಿ ಸಮರ್ಥ ರಾಮದಾಸರು ಒಂದಿನ ಹೇಳ್ತಾರ, ನಾವೆಲ್ಲ ಕಾಶಿಗೆ ಹೋಗೋಣ ಅಂದ್ರು. ಆದ್ರ ಮಠದಾಗ ಯಾರು ಸೇವೆ ಮಾಡಕ್ಕಿರ್ತೀರಿ? ಅಲ್ಲಿ ರಾಮಂದು, ಸೀತಾಂದು, ಲಕ್ಷ್ಮಣಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡ್ರಿ ಸಜ್ಜನಗಡದಾಗ. ದಿನ ಪೂಜಾ ಮಾಡ್ಬೇಕು, ದಿನ ನೈವೇದ್ಯ ಹಿಡಿಬೇಕು, ಇದೆಲ್ಲ ಮಾಡ್ಬೇಕಲ್ಲ. ಇಲ್ಲಿ ಮಠದಾಗ ಒಬ್ರು ಯಾರು ಇರ್ತೀರಿ ಅಂದ್ರೆ ಯಾರು ಇರ್ಲಕ್ಕ ಕಬಲ್ ಇರ್ಲಿಲ್ಲ. ಆದ್ರಾಗ ಬಹಳಷ್ಟು ಕಡಿಮೆ ಜಾತಿ ಒಳಗೆ ಹುಟ್ಟಿರ್ತಕ್ಕಂತ ಕಲ್ಯಾಣಿ ಮಾತ್ರ ಅವ ಮಠದ ಒಳಗ್ ಬರ್ತಿರ್ಲಿಲ್ಲ. ಅಪ್ಪವ್ರ ನಾ ಇರ್ತೀನ್ರಿ ಅಂದ್ಬಿಟ್ಟ. ನೀ ಇರ್ತೀಯ ಅಂದ್ರು, ಈರಂದ್ರ ಅವಂಗ ಈರಂದ್ರು. ಎಲ್ಲರೂ ಹೋಗ್ಬಿಟ್ರು. ಅವ್ರು ಹೋಗಿ ಕಾಶಿ ಮುಟ್ಟಿ ಶಿವರಾತ್ರಿ ದಿನ ಅಲ್ಲಿ ಪೂಜಾ ಮಾಡ್ತಿರು ಸಮರ್ಥ ರಾಮದಾಸರು. ಇಲ್ಲಿ ಏನಾಗಿತ್ತಂದ್ರೆ ದಿನ ಪೂಜಾ ಮಾಡಿಸಿ ಮಾಡಿ ಅವನ ಒಳಗ ಮಠದಾಗ ಬರ್ಲಿಲ್ಲ, ಬರ್ಬಿಡ್ತಿದ್ದಿಲ್ಲ ಅವನ ಜಾತ್ಯಾಭಿಮಾನಿಗಳು. ಹೌದಿಲ್ಲ? ಯಾಕಂದ್ರೆ ಗೊತ್ತಿರ್ಲಿ ನಿಮಗ, ಬಸವ ಪುರಾಣದಾಗ ಒಂದ್ ಮಾತು ಬರ್ತದೆ, ಗೊತ್ತೈತಿಲ್ಲ ಗೊತ್ತಿಲ್ಲ. ದೇವಸ್ಥಾನದೊಳಗೆ ಹೋದದಕ್ಕೆ ಒಬ್ಬ ದಲಿತ ಮನುಷ್ಯನನ್ನ ಕಣ್ಣು ಕಿತ್ತ ಮೈ ತುಂಬ ರಕ್ತ ಚಿಮ್ಮುವಂಗ ಹೊಡೆದ್ ರಕ್ತದಾಗ ಉಗಿದ್ ಬಿಟ್ಟಿರ್ತಾರ. ಆ ದಾರಿಯಿಂದ ಬರುವಂತ ಸಂದರ್ಭದೊಳಗ ಬಸವಣ್ಣವ್ರು ನೋಡ್ತಾರ, ಮಾತಾಡಿಲ್ಲ. ಇಷ್ಟು ಕಣ್ಣು ಕಿತ್ತಾರ, ಈ ಪರಿ ರಕ್ತ ಚಿಮ್ಮಂಗ ಹೊಡೆದಾರ. ಅದಕ್ಕೆ ಅವ್ನು ಹೊಳ್ಳಿಸಿ ಅವ್ನ ಬಾಯೊಳಗ ನೀರ್ ಹಾಕ್ತಾರ. ನೀರ್ ಹಾಕಿದ ತಕ್ಷಣ ಏನತ್ತಾನ, ಅಪ್ಪ ಬಸವಣ್ಣ ಅಂತಾನವ. ಅಲ್ಲೋ ನಿನ್ನ ಕಣ್ಣು ಕಿತ್ತಾರ, ನಿನ್ನ ಪರಿಸ್ಥಿತಿ ಕೋಮಾದೊಳಗೈತಿ, ಮತ್ತ ನಾನ್ ನಿನ್ನ ಕಣ್ಣ ಇಲ್ಲ ಅಂದ್ಮೇಲೆ ನಾ ಬಂದ ನಿನಗೆ ಹೆಂಗ್ ಗೊತ್ತಾತು ಅಂತ ಅವ್ರು ಕೇಳ್ತಾರ ಬಸವಣ್ಣವ್ರು. ಅವ ಹೇಳ್ತಾನ, ಅಪ್ಪ ನಮ್ಮಂತವ್ರನ್ನ ಇಂಥ ಪ್ರಸಂಗದೊಳಗ ಮುಟ್ಟಿ ನೀ ಬಾಯಾಗ ನೀರ್ ಹಾಕ್ಲಿಕ್ಕೆ ಹುಟ್ಟಿ ಬಂದವನ ನಮ್ಮ ಅಪ್ಪ ಬಸವಣ್ಣ, ಅವನ್ ಬಿಟ್ರೆ ನಮ್ಮನ್ನ ಯಾರು ಎತ್ತುತ್ತಾರಂತಂದವ.
ಜಗತ್ತಿನ ಕಣ್ಣೀರು ಒರೆಸೋದಕ್ಕಾಗಿ ಬಂದವರಿಗೆ ಮಹಾತ್ಮರು ಅನ್ಬೇಕಲ್ಲದ ಹೊರತಾಗಿ ಜಗತ್ತಿನ ಕಣ್ಣೀರು ತರಿಸುವಂತದಕ್ಕಲ್ಲ. ಬಹಳಷ್ಟು ಜನರು ನೋಡಿದೆ ನಾವು, ಕಿಸೆ ಹೊಲಿಸಿಲ್ಲ ಅಂತಾರ. 100 ಎಕರೆ ಗಟ್ಲೆ ಅವ್ರ ಮಠದ ಆಸ್ತಿ ಹೆಂಗಾಯ್ತು? ಜನ ಏನಪ್ಪಾ ಅಂದ್ರೆ ಜನನು ದನನು ಜನ ಅನಮಿ ಬಿಡ್ತಾರ. ನಮ್ಮೂರಾಗ ಬರ್ರಿ, ನಮ್ಮವ್ರ ಕೊಟ್ಟಿದ್ 2 ಎಕರೆ ಹೋಗಿ ಇವತ್ತು 40 ಎಕರೆ ಜಮೀನಾಗಿತ್ತು ಒಂದ ವರ್ಷದಾಗ. ಎಲ್ಲಿಂದ ಬಂತು ದುಡ್ಡ? ಯಾಕೆ ಹೇಳ್ತಾ ಇದೀನಿ ಅಂತಂದ್ರ, ಯಾವಲ್ಲಿ ಹೋಗಿ ನಾವು ಸ್ವಚ್ಛ ಆಗ್ಬೇಕಾಗೈತಿ. ಅದ್ರ ಹೆಸರ ಮೇಲೆ, ಧರ್ಮದ ಹೆಸರ ಮೇಲೆ ಅಧರ್ಮ ನಡೆದ್ರ ಕರ್ಪರಿ ಸ್ವಚ್ಛ ತೊಳ್ಕೊಳ್ಳೋದಲ್ಲಿ ಬಹಳ ಅವಶ್ಯಕತೆ ಐತಿ ಇವತ್ತಿನ ದಿನಮಾನದಲ್ಲಿ. ಯಾರು ನಿಜವಾದ ಮಹಾತ್ಮರು, ಯಾರಿಂದ ನಮ್ಮ ಜನ್ಮ ಕಲ್ಯಾಣ ಆಗ್ತದ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕಾಗಿದೆ ಇವತ್ತ. ಯಾಕೆ ಹೇಳ್ತಾ ಇದೀನಿ ಅಂತಂದ್ರ, ಅವ್ ಹೇಳ್ದ, ನೀವು ಊಟ ಮಾಡ್ರಿ, ರಾಮ ಲಕ್ಷ್ಮಣ ಸೀತಾ ಮಾರುತಿ ಮೂರ್ತಿದಾವು. ಅವ್ ಹೇಳ್ದ, ನೀವು ಮಾಡ್ಲಿಲ್ಲ ಅಂದ್ರೆ ಊಟ ನಾ ಪ್ರಾಣ ಕೊಡ್ತೀನಂದ. ದಿನ ಊಟ ಮಾಡಿಸ್ತಿದ್ದ ಅವ್ರಿಗೆಲ್ಲ. ಒಂದಿನ ಹೋತು, 2 ದಿನ ಹೋತು, ಅವಂದ ಇಲ್ಲೇನ್ ಮಠದಾಗ ಬರೀ ಊಟ ಮಾಡಿದಿರ್ತೇನ, ನೀವು ಕಾಯಿಪಲ್ಲೆ ಹೇರ್ತೀರಿ ಅಂದ ಅವ್ರಿಗೆ. ಜೀವಂತಾಗಿ ಬಂದು ಕಾಯಿಪಲ್ಲೆ ಹೇರ್ತಿದ್ರು ಅವರು. ಅವಾಗ ಆಶ್ಚರ್ಯ ಆಯ್ತು. ಅವ್ ಹೇಳಿದ್ದೆಲ್ಲ ಕೇಳ್ತಿದ್ರು, ಕಲ್ಯಾಣಿ ಹೇಳಿದ್ದೆಲ್ಲನು. ಶಿವರಾತ್ರಿ ದಿನ ವಿಶ್ವನಾಥನ ದರ್ಶನ ಮಾಡಬೇಕು. ಅದಕ್ಕೆ ಸಮರ್ಥರು ಬರ್ತಾರ, ನಾಮಾಚ ಮಹಿಮಾ ಜಾಣೆ ಶಂಕರ, ಜನ ಉಪದೇಶಿ ವಿಶ್ವೇಶ್ವರ, ವಾರಣಾಸಿ ಮುಕ್ತಿ ಕ್ಷೇತ್ರ ರಾಮನಾಮೇ ಕರುಣಿ. ಶಿವರಾತ್ರಿ ದಿನ ನಾನು ಪರಮಾತ್ಮನ ದರ್ಶನ ಮಾಡಬೇಕು ಅಂತ, ವಿಶ್ವನಾಥನ ದರ್ಶನ ಮಾಡ್ಬೇಕಂತ ತಿಳ್ಕೊಂಡ ಏನ್ ಮಾಡ್ತಾರ, ಹೋಗ್ಬೇಕಂತ ತಾ ಹೇಳ್ಕೊತಾನ ಮಾರುತಿ ಮುಂದ, ಹನುಮಂತನ ಮುಂದೆ ಹೇಳ್ತಾನ, ನೀ ಹೊಕ್ಕಂದ್ರ ನೀನು ಒಂದು ಕ್ಷಣದೊಳಗ ದರ್ಶನ ಮಾಡಿಸ್ತೀನಿ ತಾನವ. ಯಾಕ ಹೆಗಲ್ ಮ್ಯಾಗ ಕುಣಸ್ಕೊಂಡು ಆಕಾಶ ಮಾರ್ಗದಿಂದ ಹೋಗ್ತಾನ, ಹೋಗಿ ಕಾಶಿ ಒಳಗೆ ಇಳಿಸಿ ಬಿಡ್ತಾನ. ಗುರುಗಳು ನೋಡಿ ಅಂತಾರ, ಅಲ್ಲೋ ಮಠದಾಗ ಇರ್ತೀನಿ, ಮಠದಾಗ ಗುರುಗಳು ಪೂಜಾ ಮಾಡ್ತೀನಿ, ಯಾವ ವಚನ ಕೊಟ್ಟಿದಿ, ಮತ್ತೆ ಕಾಶಿಗೆ ಹೆಂಗ ಬಂದೇವ ಅಂತ ಗುರುಗಳು ಸಿಟ್ಟಿ ಬರ್ತಾರ ಸಮರ್ಥ ರಾಮದಾಸರು. ಯಪ್ಪ ನಾ ಬಂದಿಲ್ರಿ, ಮಾರುತಿ ನಾನು ತಗೊಂಡು ಬಂದಾನ. ದರ್ಶನ ಮಾಡಿದ ಕೂಡಲೇ ನೀವು ಪರ್ಮಿಷನ್ ಕೊಟ್ಟು ಬಿಡ್ರಿ, ಮತ್ತೆ ಸಾಯಂಕಾಲ.